ಹಾಯ್, ಹೆಲೋ, ನಮಸ್ತೆ. ನಾನು ವಿದ್ಯಾ. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಹಲಸಿನ ಹಣ್ಣಿದೆಯಲ್ಲ, ಅದರ ಒಳಗೆ ಒಂದು ದಂಟಿರುತ್ತಲ್ಲ, ಅದನ್ನು ನಾವು ಉಪ್ಪಿಗೆ ಹಾಕಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದೇವೆ. ಅದರದ್ದೀಗ ನಾನು ನಿಮಗೆ ಚಟ್ನಿ ಹೇಗೆ ಮಾಡೋದಂತ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಅನ್ನ ಗಂಜಿಯೊಟ್ಟಿಗೆ ಊಟ ಮಾಡಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಬರೀ ಹೀಗೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಹಲಸಿನ ಹಣ್ಣಿನ ದಂಟನ್ನು ನಾವು ಉಪ್ಪು ನೀರಿಗೆ ಹಾಕಿ ಹೇಗೆ ಪ್ರಿಸರ್ವ್ ಮಾಡಿಕೊಂಡಿದ್ದೇವೆ ಅಂತ ಹೇಳ್ತೇನೆ. ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಸ್ಬೇಕು. ಕುದಿ ಬಂದ ನಂತರ ಈ ದಂಟನ್ನು ಅದರೊಳಗೆ ಹಾಕಿಡಬೇಕು. ನೀರು ತಣ್ಣಗಾದ ನಂತರ ಅದರಲ್ಲಿ ಉಪ್ಪು ಹಾಕಿ ಅದನ್ನು ಒಂದು ಗಾಳಿ ಆಡದ ಡಬ್ಬಿಯಲ್ಲಿ ಶಿಫ್ಟ್ ಮಾಡಿ ಮತ್ತು ಅದನ್ನು ಉಪ್ಪು ತಾಗಿದ ಮೇಲೆ ವರ್ಷ ಪೂರ್ತಿ ಯೂಸ್ ಮಾಡ್ಕೊಳ್ಬೋದು. ನಾನು ಇದರ ಚಟ್ನಿ ಮಾಡಲಿಕ್ಕೆ ಮೊದಲಿಗೆ ಹಲಸಿನ ಹಣ್ಣಿನ ದಂಟನ್ನು ಸಣ್ಣಗೆ ಹೆಚ್ಕೊಂಡಿದ್ದೇನೆ. ಈಗ ಈ ಚಟ್ನಿಯನ್ನು ಮಾಡುವ ವಿಧಾನವನ್ನು ಹೇಳ್ತೇನೆ. ನಾನು ಅರ್ಧ ಚಮಚ ಜೀರಿಗೆಯನ್ನು ತಗೊಂಡಿದ್ದೇನೆ, ಒಂದು ಚಮಚ ಕೊತ್ತಂಬರಿ ಬೀಜ ತಗೊಂಡಿದ್ದೇನೆ, ನಾಲ್ಕರಿಂದ ಐದು ಒಣಮೆಣಸನ್ನು ತಗೊಂಡಿದ್ದೇನೆ, ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ನಾನು ಮೂರು ಬೆಳ್ಳುಳ್ಳಿಯನ್ನು ಕೂಡ ತಗೊಂಡಿದ್ದೇನೆ. ಒಣಮೆಣಸನ್ನು ಮತ್ತು ಕೊತ್ತಂಬರಿ ಬೀಜವನ್ನು ಹುರ್ಕೊಂಡಿದ್ದೇನೆ. ಜೀರಿಗೆಯನ್ನು ಮಾತ್ರ ಹಸಿಯಾಗೆ ತಗೊಂಡಿದ್ದೇನೆ. ಇದಕ್ಕೆ ಉಪ್ಪು ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ, ಯಾಕಂದರೆ ಇದು ಉಪ್ಪಲ್ಲಿ ಹಾಕಿ ಪ್ರಿಸರ್ವ್ ಮಾಡಿರುವಂಥ ಹಲಸಿನ ಹಣ್ಣಿನ ದಂಟು, ಹಾಗಾಗಿ ಉಪ್ಪು ಹಾಕುವುದೇನು ಬೇಡ. ಈಗ ನಾನು ಇದೆಲ್ಲವನ್ನು ಒಟ್ಟಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದರ ಒಳಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ತೇನೆ. ನೋಡಿ, ಇದು ಮಿಕ್ಸಿ ಆಗಿದೆ. ಈಗ ಇದಕ್ಕೆ ನಾನು ಸಣ್ಣಗೆ ಹೆಚ್ಕೊಂಡಿರುವಂಥ ಹಲಸಿನ ಹಣ್ಣಿನ ದಂಟನ್ನು ಹಾಕ್ತೇನೆ ಮತ್ತು ಒಂದು ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕ್ತೇನೆ. ಒಂದು ಎರಡು ಟೇಬಲ್ ಸ್ಪೂನ್ ತೆಂಗಿನಕಾಯಿಯನ್ನು ಹಾಕ್ತೇನೆ. ಇದನ್ನು ತುಂಬ ನುಣ್ಣಗೆ ರುಬ್ಕೊಳ್ಬೇಕಾಗಿಲ್ಲ. ಎರಡು ಸಲ ಮಿಕ್ಸಿಯನ್ನು ಆನ್ ಆಫ್ ಮಾಡಿದರೆ ಸಾಕು, ರುಬ್ತದೆ ಇದು. ಇದು ತುಂಬ ನುಣ್ಣಗೆ ರುಬ್ಬಿದರೆ ಬಾಯಿಗೆ ಸಿಗುವುದಿಲ್ಲ, ಸ್ವಲ್ಪ ಬಾಯಿಗೆ ಸಿಗುವ ಥರ ಇರಬೇಕು. ಉಪ್ಪು ನೀರಲ್ಲಿ ಹಾಕಿದ ಹಲಸಿನ ಹಣ್ಣಿನ ದಂಟಿನ ಚಟ್ನಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ಇದನ್ನು ಮನೆಯಲ್ಲಿ ಮಾಡಿ ನೋಡಿ ಮತ್ತು ಹೇಗಾಗಿದೆ ಅಂತ ನನಗೆ ಕಮೆಂಟ್ ಹಾಕ್ತಿರಲ್ಲ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.